ಏನ ಭಾಳ ಅದ, ಭಾಳ ಅದ ಹೇಳ್ತಿದ್ದಲ್ಲ.
ಯಾಕೆ ಎಲ್ಲ ಅಂತ ಭಾಳ ಪೂರ ಒಟ್ಟು ಹಾಕಿನಿ. ಏನದ ಇನ್ನ ಇನ್ನ ಎಷ್ಟಂತ ಹಾಕಿ ಸಮಾಧಾನ ಇರು.
ಏ ಸಮಾಧಾನ ಆಗಲ್ಲ, ಇನ್ನ ಭಾಳ ಅವ.
ಸರಿ ಇರಿ. ಇದೇ ನಿಮ್ದೊಂದು ಅದ.
ಅದು ದಯಾ ಎಲ್ಲಿ ಮನೆಗೆ.
ಸುಮಾರು ಒಂದೂವರೆ ಕೋಟಿ ಮೇಲ್ಪಟ್ಟು ಇಲ್ಲೆಲ್ಲ ಸುತ್ತಮುತ್ತಲಿನ ಕಲಿತು ಕೆಲಸ ಪ್ರಾರಂಭ ಮಾಡಿ ಮಾಡಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಬೇಡಿಕೆಗಳು ದೊಡ್ಡ ಉದ್ಯಾನ, ಎರಡೂವರೆ ಎಕರೆ ಉದ್ಯಾನ ಅದು. ಆ ಕಂಪೌಂಡ್ ವಾಲ್ ಈ ಬಜೆಟ್ನಾಗ ಹಾಕ್ತೀನಿ. ಮತ್ತು ನಾಳೆ ನಾಳೆ ಎರಡು ಮೂರು ದಿನದಾಗ ಏನಪ್ಪ ಅಂದ್ರೆ ಅವು ಕುರ್ಚಿಗಳು ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ನೀವು ಫೋನ್ ಮಾಡಿರಿ. ಗಾರ್ಡನ್ದು ಇದ್ರದ್ದು ಏನು ಫಾರೆಸ್ಟ್ ಆಫೀಸರ್ ನಾವು ನೀವು ಜೊತೆ ಅವ್ನಿಗೆ ಕರೆಸ್ತೀನಿ. ಎರಡು ದಿನ ಬಿಟ್ಟು ಬರ್ರಿ ಆಫೀಸ್ಗೆ, ಅದ್ರ ಬಗ್ಗೆ ಮಾತನಾಡೋಣ. ಇನ್ನು ಉಳಿದಿದ್ರ ಬಗ್ಗೆ ಏನು ಹೇಳಿದ್ರಿ, ಹಂತ ಹಂತವಾಗಿ ಜಿ ಡಿ ಎದವ್ರ ಬಳಿ ಹೋಗಿ ಯೋಗ ಸೆಂಟ್ರ್, ಯೋಗ ಸೆಂ ಲೈಟಿನ ಹೈಮಾಸ್ ನಾ ಹಾಕ್ತೀನಂತ ಹೈಮಾಸ್ ಹಾಕ್ತೀನಿ ಬಂದಾಗ ಈ ಯೋಗ ಸೆಂಟ್ರ್ ಬಗ್ಗೆ ನೀವು ಬಂದ್ರಂದ್ರೆ ಜಿ ಡಿ ಎ ಚೇರ್ಮನ್ ಬಲ್ಲಿ ಅವರೇ ಮಾಡ್ತಾರದು. ಅವರಿಗೆ ಪರ್ಮಿಷನ್ ತೊಗೊಂಡು ಒಂದು ಹಾಕ್ಸಿ ಒಂದು ಯೋಗ ಸೆಂಟ್ರ್ ಮಾಡ್ತಕ್ಕಂಥದ್ದು ಮಾಡೋಣ. ಉಳಿದಿದ್ದು ಹಂತ ಹಂತವಾಗಿ ಮಾಡಿಕೊಡ್ತೀವಿ, ಏನು ಪ್ರಾಬ್ಲಮ್ ಇಲ್ಲ. ಒಟ್ಟಾರೆ ತಾವು ಏನು ನಿರೀಕ್ಷೆ ಮಾಡಿ ನಮ್ಗೆ ಆಶೀರ್ವಾದ ಮಾಡಿದ್ದೀರಿ, ತಮ್ಮ ನಿರೀಕ್ಷೆ ಸುಳ್ಳು ಮಾಡೋದಿಲ್ಲ. ಸತ್ಯಕ್ಕೆ ಸಮೀಪ ಆಗ್ತಕ್ಕಂಥ ಕೆಲಸಗಳನ್ನು ಮಾಡಿ. ಇಲ್ಲಾಂದ್ರೆ ನೀವೆಲ್ಲ ನನಗೆ ಭಾಳ ಆತ್ಮೀಯರಿದ್ದೀರಿ, ಯಾರೂ ಹೊರಗಿನವರಿಲ್ಲ, ಎಲ್ಲರೂ ಆತ್ಮೀಯ ಮಿತ್ರರಿದ್ದೀರಿ. ನಮ್ಮೂರು ಕುಲಕರ್ಣಿ ಅಂತೂ ಮನೆ ಮುಂದೆ ಬಂದು ಕುಂದಿರ್ತಾನೆ ಕಿರಿಕಿರಿ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೆಲಸ ಮಾಡಿಸ್ತೀವಿ ಅಂತ ಹೇಳಿ ಎಲ್ಲ ಅಬ್ಬಾಯಿ ಗುತ್ತೇದಾರರಿಗೆ, ನಮ್ಮ ಶರಣುಗ, ಈರೈ ಕಾಕಾಗ, ನಿಂಗೆ ನಿಂಗಮ್ಮಗ ನಾವೆಲ್ಲರೂ ಸೇರಿ ತಮಗೆಲ್ಲ ಏನಪ್ಪ ಸನ್ಮಾನ ಮಾಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.
ಮಾಡ್ಯಾರ, ನಾವು ಏನು ಹೇಳಿದ್ದೂ ಮಾಡ್ಯಾರ. ನಾವು ಏನು ಕೆಲಸ ಯಾವ್ದೂ ಇಲ್ಲ, ಏನು ಪ್ರಾಬ್ಲಮ್ನು ಇಲ್ಲ. ಈಗ ನಮ್ದು ಗಾರ್ಡನ್ದೊಂದು ಅದ, ಅದು ಮಾಡಿ ಕೊಡ್ಬೇಕ್ರಿ. ಹಾಂ ರೀ, ಹೈ ಮಾರ್ಕ್ಸ್ ರೀ. ಹಾಂ, ನಮ್ಮ ಅದು ಏನು ಹೇಳ್ರಿ, ನಮ್ಗೆ ಗೊತ್ತಾಗಲ್ಲ.
ಲೈಟ್ ಒಂದು
ಲೈಟ್ ಅಂತ ಹೇಳಿ.
ಗಾರ್ಡನ್ ಗಾರ್ಡನ್ ಇಂಪ್ರೂವ್ಮೆಂಟ್ ಸಲುವಾಗಿ ಟ್ರ್ಯಾಕಿಂಗು ಪ್ಲಸ್ ಆ ಗಿಡಗಳಿಗೆ ವಾಟರ್ ಸಪ್ಲೈ ಸಲುವಾಗಿ ಜಿ ಐ ಪೈಪು ಮತ್ತು ಎಲ್ಲ ಕಂಪೌಂಡ್ ರೈಸಿಂಗ್ ಮತ್ತು ಬೋರ್ವೆಲ್ ಆಲ್ರೆಡಿ ಆಲ್ರೆಡಿ ಬೋರ್ ಇದೆ ಸರ್. ಬೋರ್ದಿಂದ ಸಪ್ಲೈ ಆಗಬೇಕು ಎಲ್ಲ ಕಡೆ. ಹಿಂಗಾಗಿ ಎಲ್ಲ ಕಾಲನಿದವರೇ ದುಡ್ಡು ಹಾಕ್ಕೊಂಡು ಸ್ವಲ್ಪ ಮೇಂಟೆನೆನ್ಸ್ ಮಾಡುತ್ತಿದ್ದೇವೆ. ಬಟ್ ಮೇಂಟೆನೆನ್ಸ್ ಅಂತೂ ಇಲಾಖೆಯಲ್ಲಿ ಇರಲ್ಲ, ಆದ್ರೂ ಸಹ ನಮ್ಮ ಕಾಲನಿದವರೇ ಸ್ವಂತ ಮಾಡುತ್ತೀವಿ, ಇಂಪ್ರೂವ್ಮೆಂಟ್ ಮಾಡ್ತೀವಿ.
ಕಟ್ಟಿ ಅದು ಕಂಪೌಂಡಲ್ಲಿ ಏರ್ಲಿ ಅದಾದ್ಮೇಲೆ ಹಿಂದಡಿ ಬೋರಲ್ಲ ಹೈಮಾಸ್ ವಾಕಿಂಗ್ ಟ್ರ್ಯಾಕ್ ಅಂತ
ದೇವರಾಜ್ ಅರಸ್ ಹಾಸ್ಟೆಲ್ ಅದ, ಗರ್ಲ್ಸ್ ಹಾಸ್ಟೆಲ್. ಬಟ್ ಅಲ್ಲಿ ಎಲ್ಲಿ ಲೈಟೇ ಇಲ್ರಿ, ಸ್ಟ್ರೀಟ್ ಲೈಟ್ ಇಲ್ಲ.
ಹಾಸ್ಟೆಲ್ ಬಾಡಿಗೆದಾಗ
ಹಾ, ದೇವರಾಜ್ ಅರಸ್ ಬಾಡಿಗೆದಾಗ ಅದಾರ. ಬಟ್ ಅಲ್ಲಿ ಯಾವ ಸ್ಟ್ರೀಟ್ ಲೈಟ್ ಇಲ್ಲ ಸರ್. ಅಲ್ಲಿ ಹುಡುಗಿಯರ್ದು ಹಾಸ್ಟೆಲ್ ಇಲ್ಲ.
ಬಾಡಿಗೆ ಅದು ಪ್ರೈವೇಟ್.
ಬಾಡಿಗೆ.
ಪ್ರೈವೇಟ್.
ಪೋಲವ.
ನಾವೇನು ಚುನಾವಣೆಯಲ್ಲಿ ಹೇಳಿದಂತೆ ಸುಮಾರು ತೊಂಬತ್ತು ಲಕ್ಷ ಒಂದು ಕೋಟಿ ಸಮೀಪ ಏನಪ್ಪ ಅಂದ್ರೆ ಹಣವನ್ನು ಈ ಬಡಾವಣೆ ಶ್ರೀಹರಿನಗರ ಮತ್ತು ಗಣೇಶ್ ನಗರ ಬಡಾವಣೆಯಲ್ಲಿ ಸಿ ಸಿ ರಸ್ತೆಗಳಿರಲಿಲ್ಲ. ಜನ ಭಾಳ ವರ್ಷದಿಂದ ಮಳೆ ಬಂದಾಗ ಕೆಸರಲ್ಲಿ ಏನಪ್ಪ ಅಂದ್ರೆ ಚಪ್ಪಲಿ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ. ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಇಲ್ಲಿ ಐವತ್ತು ಲಕ್ಷ, ಆ ಕಡೆ ಶ್ರೀಹರಿನಲ್ಲಿ ನಲವತ್ತು ಲಕ್ಷ, ಒಟ್ಟು ತೊಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಸಿ ಸಿ ರಸ್ತೆಗಳನ್ನು ಪ್ರಾರಂಭ ಮಾಡಿ ಕ್ಯೂರಿಂಗ್ ಮಾಡಿ ಒಳ್ಳೆಯ ರಸ್ತೆಯನ್ನು ನಾವು ಇವತ್ತು ಉದ್ಘಾಟನೆ ಮಾಡ್ತಾಯಿದ್ದೀವಿ. ತಡ ಆದರೂ ಭಾಳ ದುರಸ್ತಾಗಿ ಏನಪ್ಪ ಅಂದ್ರೆ ರಸ್ತೆ ಆಗಿದೆ. ತಾವೆಲ್ಲ ಏನು ಹೆಚ್ಚಿನ ಜವಾಬ್ದಾರಿ ನಮ್ಮ ಮ್ಯಾಗ ಆಶೀರ್ವಾದ ಮಾಡಿದ್ರಿ. ನಿಮ್ಮ ಮಾತಿಗೆ ತಕ್ಕಂತೆ ಏನಪ್ಪ ಅಂದ್ರೆ ಕೆಲಸವನ್ನು ಹಂತ ಹಂತವಾಗಿ ಮಾಡ್ತಾಯಿದ್ದೀವಿ. ಬ್ರೆಂಚ್ಗಳನ್ನು ಮತ್ತು ಕಂಪೌಂಡ್ ವಾಲು, ಕುಡಿಯುವ ನೀರಿಂದು ಹೈಮಾಸ್ ಬೇಕಂತಕ್ಕಂಥ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ರಿ. ಹಂತ ಹಂತವಾಗಿ ಅದನ್ನು ಕೂಡ ಪೂರೈಸಿ ನಿಮ್ಮ ವಿಶ್ವಾಸಕ್ಕೆ ಪಾತ್ರರಾಗ್ತೀನಿ ಅಂತ ಹೇಳಿ ನಿಮಗೆಲ್ಲರಿಗೂ ನನ್ನ ಕರೆಸಿ ಸನ್ಮಾನಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಅಭಿನಂದನೆಗಳು. ಎಲ್ಲ ತಾಯಂದಿರು ಕೂಡ ಭಾಳ ಉತ್ಸಾಹದಿಂದ ಹೊರಗೆ ಬಂದಿದ್ದಾರೆ. ಅವರೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ವಾಕಿಂಗ್ ಟ್ರ್ಯಾಕ್ ಒಂದು ವಾಕಿಂಗ್ ಟ್ರ್ಯಾಕ್ ಒಂದು ಮತ್ತು ಇಪ್ಪತ್ತು ಗಂಟೆ
ಅಚ್ಚುಕಟ್ಟು ಹಾಕಿನ ಗಾರ್ಡನ್ನ ಈ ಸಲ ಬಜೆಟ್ ಹಾಕ್ತೀನಿ.
ಯಾಕೆ ಬಂದು ಮನವಿ ಪತ್ರ ಕೊಟ್ಟು.
ಇಲ್ಲಿ ನೋಡಿ ಸರ್.
ಮಹಾನಗರ ಪಾಲಿಕೆ ಐವತ್ತೈದನೇ ವಾರ್ಡಿನ ಶರಣಬಸವೇಶ್ವರ ನಗರದಲ್ಲಿ ಈಗ ತಾನೇ ನಮ್ಮ ಜನಪ್ರಿಯ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ರೋಡನ್ನು ಉದ್ಘಾಟನೆ ಮಾಡಿದ್ರು. ಹತ್ತು ಲಕ್ಷ ರೂಪಾಯಿ ಲ್ಯಾಂಡ್ ಆರ್ಮಿ ಬಜೆಟ್ನಲ್ಲಿ ಈ ರೋಡನ್ನು ಉದ್ಘಾಟನೆ ಮಾಡಿದ್ರು. ಹಾಗೆ ವಿಶೇಷವಾಗಿ ಇನ್ನೊಂದೇನಂತರ ವೆಂಕಯ್ಯ ಗುತ್ತೇದಾರ್ ಅವ್ರ ಮನೆಯಿಂದ ಈ ಶಿವಶಕ್ತಿ ನಗರ ಕಮಾನದವರೆಗೆ ಹೊಸ ರೋಡಿನ ಬಗ್ಗೆ ಒಂದು ಪ್ರಸ್ತಾಪನೆ ಇಟ್ಟೆವರು ಎಲ್ಲರೂ ಕಾಲನಿಯವರು ಸೇರಿ. ಆ ರೋಡ್ ಕೂಡ ಒಂದು ಸುಮಾರು ಅರವತ್ತು ಲಕ್ಷ ರೂಪಾಯಿ ಸಿ ಸಿ ರಸ್ತೆ, ದೊಡ್ಡ ರಸ್ತೆ, ಹದಿನಾರು ಫೀಟಿನ ರಸ್ತೆಯನ್ನು ಮಾಡಲು ನಮಗೆ ಮಾನ್ಯ ನೆಚ್ಚಿನ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಶಾಂತಗೌಡರ ಮನೆಯಿಂದ ಚಂದಪ್ಪಣ್ಣ ಸೀರಿ ಬುರ್ಲಿ ಅವ್ರ ಮನೆತನ ಇನ್ನೂ ಸ್ವಲ್ಪ ರೋಡ್ ಉಳಿದಿದೆ, ಆ ರೋಡ್ ಕೂಡ ಮಾಡ್ತೀನಿ, ಅದಕ್ಕೊಂದು ಬಜೆಟ್ ಹಾಕ್ತೀನಿ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಹಾಗೆ ಅದು ಕಂಟಿನ್ಯೂ ಆಗಿ ದೊಡ್ಡಪ್ಪ ಅಪ್ಪನಗರ ಗಾರ್ಡನ್ವರೆಗೆ ಮುಂದಕ್ಕೆ ತರಬೇಕಂತ ತಿಳ್ಕೊಂಡು ನಾವೆಲ್ಲರೂ ಮನವಿ ಕೊಟ್ಟಿದ್ದೆವು. ಆ ಮನವಿಯನ್ನು ಒಪ್ಪಿ ಆ ಒಂದು ಸಿ ಸಿ ರಸ್ತೆಯನ್ನು ಕಂಪ್ಲೀಟ್ ಮಾಡಿಕೊಡುವುದಾಗಿ ಶಾಸಕರು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೂ ಈ ಐವತ್ತೈದನೇ ವಾರ್ಡ್ನಲ್ಲಿ ನಾಲ್ಕು ಐಮಾಕ್ಸ್ಗಳನ್ನು ಕೊಟ್ಟಿದ್ದಾರೆ.
ಒಂದು ಶರಣಬಸ ಶರಣಬಸವೇಶ್ವರ ನಗರ ಹಾಗೂ ಶಿವಶಕ್ತಿ ನಗರ ಗಾರ್ಡನ್ನಲ್ಲಿ ಮತ್ತು ದೊಡ್ಡಪ್ಪನ ಅಪ್ಪ ಗಾರ್ಡನ್ನಲ್ಲಿ, ಕರ್ಣೇಶ್ವರ ನಗರ ಗಾರ್ಡನಲ್ಲಿ ದೊಡ್ಡ ಪ್ರಮಾಣದ ಬೃಹತ್ ಪ್ರಕಾರ ಬೃಹತ್ ಪ್ರಮಾಣದ ಸುಮಾರು ಆರು ಏಳು ಲಕ್ಷ ರೂಪಾಯಿ ವೆಚ್ಚದಂಥ ಐಮ್ಯಾಕ್ಸನ್ನು ಕೊಟ್ಟಿದ್ದಾರೆ. ಅದಕ್ಕೂ ಶಾಸಕರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಕಾಲನಿ ನಮ್ಮ ವಾಕಿಂಗ್ ಹಾಗೆ ಕಾಲನಿಯ ನಮ್ಮ ಹಿರಿಯರಾದ ಶಾಂತಗೌಡ ಪಾಟೀಲ್ ಅವರು, ಮಲ್ಲು ಪಾಟೀಲ್ ಅವರು, ಚಂದಪ್ಪಣ್ಣ ಸೀರಿ ಅವರು, ಸಂಜು ಬಿರಾದರ್ ಅವರು ಹಾಗೂ ಮತ್ತು ನಮ್ಮ ಮಲ್ಲಣ್ಣ ಬಿರಾದರ್ ಅವರು, ನಾನಾಗೌಡರು, ಜೊತೆಗೆ ಸುಭಾಷ್ ಸುಭಾಷ್ ಗೌಡ ಸುಬೇದಾರ್ ಅವರು ಕೂಡ ಇದ್ದರು. ಹಾಗೂ ಮಾಲಿ ಬಿರಾದರ್ ಅವರು, ನಮ್ಮ ಹಾಲ್ಗಡ್ಲ ಗುರುಗಳು ಮತ್ತು ಸೋಮು ಪಾಟೀಲ್ ಅವರು, ಮಾದೇವಯ್ಯ ಸ್ವಾಮಿಯವರು, ಸಮಸ್ತ ನಾಗರಿಕರು, ಕಾಲನಿ ಎಲ್ಲ ಹಿರಿಯ ಮುಖಂಡರುಗಳು ಹಾಗೂ ನಮ್ಮ ದೊಡ್ಡಪ್ಪ ಅಪ್ಪ ನಗರದ ಕಮಿಟಿಯ ಸದಸ್ಯರು, ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಇವತ್ತು ನಮ್ಮ ಅಲ್ಲಮಪ್ರಭು ಪಾಟೀಲ್ ಅವ್ರ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸಿದ್ರು, ಕೃತಜ್ಞತೆ ಸಲ್ಲಿಸಿದ್ರು. ಹಾಗೆ ಹೊಸ ರೋಡ್ಗಳ ಬಗ್ಗೆ, ದೊಡ್ಡಪ್ಪ ಅಪ್ಪನಗರ ಗಾರ್ಡನ್ದ ವಾಕಿಂಗ್ ಟ್ರ್ಯಾಕಿನ ಬಗ್ಗೆ ಮನವಿ ಮಾಡಿಕೊಂಡ್ರು. ಅದು ಶೀಘ್ರದಲ್ಲೇ ಆ ಒಂದು ಭರವಸೆಯನ್ನು ಈಡೇರಿಸ್ತೀನಿ ಅನ್ನೋ ಮಾತು ಮಾನ್ಯ ಶಾಸಕರು ಹೇಳಿದ್ದಾರೆ. ಅವರಿಗೆ ನಮ್ಮ ಕಾಲನಿ ಪರವಾಗಿ, ನಮ್ಮ ಅಧ್ಯಕ್ಷರುಗಳ ಪರವಾಗಿ, ಕಾಲನಿ ಎಲ್ಲ ಸಮಸ್ತ ಕು ನಾಗರಿಕರು, ಹಿರಿಯ ಮುಖಂಡರ ಪರವಾಗಿ ನಾನು ಅಭಿನಂದನೆಗಳು ಅವ್ರ ಪರವಾಗಿ ಶಾಸಕರಿಗೆ ಸಲ್ಲಿಸ್ತೇನೆ. ನಾನು ರವೀಂದ್ರ ವಿಭೂತಿ, ಶಿವಶಕ್ತಿ ನಗರ, ಗುಲ್ಬರ್ಗ.
ದಕ್ಷಿಣ ಮತಕ್ಷೇತ್ರದಲ್ಲಿ ಬೆಳಗ್ಗೆಯಿಂದ ಸುಮಾರು ಒಂದು ಕೋಟಿ ಮೇಲ್ಪಟ್ಟು ರಸ್ತೆಗಳ ಕಾಮಗಾರಿ ಉದ್ಘಾಟನೆಯನ್ನು ಮಾಡಿದ್ದೇನೆ. ಇಲ್ಲಿನೂ ಕೂಡ ನಮ್ಮ ದೊಡ್ಡಪ್ಪ ಅಪ್ಪ ಕಾಲನಿ ತಿಮ್ಮಾಪುರಿ ಲೇಔಟ್ನಲ್ಲಿ ಹತ್ತು ಲಕ್ಷ ರೂಪಾಯಿ ಸಿ ಸಿ ರಸ್ತೆ ಮತ್ತು ಇನ್ನೂ ಒಂದು ಐವತ್ತರಿಂದ ಅರವತ್ತು ಲಕ್ಷ ಆ ಕಡೆ ಯಾವ್ದು ಹೇಳಿದೆ
ಹ್ಞೂ ಹ್ಞೂ ಅದು Shivashakti garden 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 road.
Shivashakti. Shivashakti Doddappa garden, Doddappa garden.
garden road, Doddappa garden ರಸ್ತೆಗೆ ಮತ್ತು ಇದನ್ನು ಕಂಪ್ಲೀಟ್ ಮಾಡೋ ಸಲುವಾಗಿ ಇನ್ನೊಂದು ಐವತ್ತು ಲಕ್ಷ ರೂಪಾಯಿನ ಈಗ ಒಂದು ಐದಾರು ಎಂಟು ದಿನದಲ್ಲಿ ನಮ್ಮ ಮ್ಯಾಕ್ರೋ ಯೋಜನೆ ಏನು ನಮ್ಮ K K R D B ಚೇರ್ಮನ್ರ ಒಂದು ಇದರಲ್ಲಿ ಏನಪ್ಪ ಅಂದ್ರೆ ಹಾಕಿ ಅದನ್ನು ಅಪ್ರೂವ್ ಮಾಡಿಸಿ ಒಂದು ತಿಂಗಳ ಒಳಗಡೆ ಪ್ರಾರಂಭ ಮಾಡಿ ಅದನ್ನು ಕೂಡ ಕೆಲಸ ತೆಗೆದುಕೊಳ್ತೀನಿ. ನಮ್ಮ ಹಂತ ಹಂತವಾಗಿ ಎಲ್ಲರ ನಿರೀಕ್ಷೆ ಮೇರೆಗೆ ಕೆಲಸವನ್ನು ಮಾಡ್ತಾಯಿದ್ದೇವೆ. ಸಾಕಷ್ಟು ಕಡೆ ಇವತ್ತು ರಸ್ತೆಗಳನ್ನು ಪ್ರಾರಂಭ ಮಾಡಿದ್ವಿ, ಗಾರ್ಡನ್ ಅಭಿವೃದ್ಧಿ ಕೂಡ ಪ್ರಾರಂಭ ಮಾಡಿದ್ವಿ, ಹೈಮಸ್ಗಳನ್ನು ಹಾಕ್ತಾಯಿದ್ದೀವಿ. ಇವೆಲ್ಲವನ್ನು ಕೂಡ ಜನರ ಆಶೀರ್ವಾದದಿಂದ ಶಾಸಕನಾಗಿ ಬಂದ ಮೇಲೆ ಎಲ್ಲ ಕೆಲಸ ಪ್ರಾರಂಭ ಮಾಡಿದ್ವಿ. ಐದು ಗ್ಯಾರಂಟಿಗಳು ಮತ್ತು ಇದ್ರ ಸಲುವಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಆದರೂ ಯಾವುದೋ ರೀತಿಯಿಂದ ಹಣವನ್ನು ತಂದು ಎಲ್ಲರ ನಿರೀಕ್ಷೆ ಮೇರೆಗೆ ಕೆಲಸವನ್ನು ಮುಗಿಸ್ತೀವಿ. ಆಗಿದ್ದು ಅದು ಇಪ್ಪತ್ತೈದಕ್ಕೆ ಅವರು ಮುಗಿಸ್ಬೇಕಾಗಿತ್ತು. ಸಂಪೂರ್ಣ ಗುಲ್ಬರ್ಗ ಏನು ಮಹಾನಗರ ಪಾಲಿಕೆಯಲ್ಲಿ ಪೂರ ತೆಗೆದುಕೊಂಡಿಲ್ಲ ಅವರು, ಎಪ್ಪತ್ತೈದು ಬಾ ಪರ್ಸೆಂಟ್ ಭಾಗ ತೆಗೆದುಕೊಂಡಿದ್ದಾರೆ. ನಾನು ಮೊನ್ನೆ ನಡೆತಕ್ಕಂಥ ಸೆಷನ್ದಲ್ಲಿ ಅದರ ಬಗ್ಗೆ ಮಾತನಾಡಿ ಮುಖ್ಯಮಂತ್ರಿಗಳ ಮತ್ತು ನಗರಾಭಿವೃದ್ಧಿ ಸಚಿವರ ಗಮನಕ್ಕೆ ತಂದಿದ್ದೀನಿ. ನಮ್ಮ ಉಸ್ತುವಾರಿ ಸಚಿವರ ಗಮನ ಕೂಡ ತಂದಿದ್ದೀನಿ. ನಾನು ಬಂದ ನಂತರ ಪದೇ ಪದೇ ಆ ಮಾತನ್ನು ಪ್ರಸ್ತಾಪ ಮಾಡ್ತಾಯಿದ್ದೀನಿ. ಅದನ್ನು ಸರ್ವೆ ಮಾಡಿ ಮುಂದಿನ ದಿನಗಳಲ್ಲಿ ಉಳಿದ ಭಾಗವನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರನ್ನು ತೆಗೆದುಕೊಂಡು ಮಾಡ್ತಕ್ಕಂಥದ್ದು. ಅಲ್ಲಿವರೆಗೆ ಟೆಂಪ್ರವರಿ ಆಗಿ ಮಹಾನಗರ ಪಾಲಿಕೆಯವರು ಮತ್ತು ಎಲ್ಲರ ಬೋರಲ್ ಇತ್ತು, ಪೈಪ್ಲೈನ್ ನೀರು ಬಿದ್ದರೆ ಏನು ಮಾಡ್ತಕ್ಕಂಥ ಕೆಲಸ ಕೂಡ ಪ್ರಾರಂಭ ಮಾಡಿ ಯಾವುದೇ ರೀತಿಯಿಂದ ತೊಂದರೆ ಆಗದೆ ನನ್ನ ನೋಡ್ಕೋತಕ್ಕಂಥ ಕೆಲಸ ಮಾಡ್ತೀನಿ.
ಗಾರ್ಡನ್ ಬರ್ತದೆ ರೀ.
ಶಾಸಕರಾದಂಥ ಅಲ್ಲಂ ಪ್ರಭು ಪಾಟೀಲ್ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು.
ಇದು ಹೋಗಿ ಆಗ ಮೇನ್ ರೋಡಿಗೆ ಟಚ್ ಆಗ್ತದೆ.
ಐವತ್ತೈದನೇ ವಾರ್ಡಿನಲ್ಲಿ ಈ ದೊಡ್ಡಪ್ಪ ಅಪ್ಪ ನಗರದಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಸಿ ಸಿ ರೋಡ ಎಲ್ಲ ನಾಗರಿಕರು ನಾವು ಕೇಳಿದ್ದೆವು, ಅದು ಮಂಜೂರು ಮಾಡಿದ್ರು, ಭೂಮಿ ಪೂಜೆ ಮಾಡಿದ್ರು. ಇವತ್ತಿನ ದಿನ ಒಂದೇ ತಿಂಗಳಲ್ಲಿ ಬಂದು ಅದರ ಉದ್ಘಾಟನೆಯನ್ನು ಮಾಡಿದರು. ಹಾಗೆ ಈ ಐವತ್ತೈದು ವಾರ್ಡಿನಲ್ಲಿ ವಾರ್ಡಿಗೆ ಒಂದು ಐಮಾಕ್ಸ್ ಬರ್ತದೆ. ನಮ್ಮ ಬೇಡಿಕೆ ಪ್ರಕಾರ ನಾವೆಲ್ಲರೂ ಹೇಳಿ ಸಲ್ಯಾಗ ನಾಲ್ಕು ಐಮಾಕ್ಸ್ ಕೊಟ್ಟರು. ಒಂದು ಕರ್ಣೇಶ್ವರ ನಗರ ಗಾರ್ಡನಲ್ಲಿ, ಒಂದು ದೊಡ್ಡಪ್ಪ ಅಪ್ಪ ನಗರ ಗಾರ್ಡನಲ್ಲಿ, ಮತ್ತು ಶಿವಶಕ್ತಿ ನಗರ ದೇವಿ ಗಾರ್ಡನಲ್ಲಿ, ಒಂದು ಶರಣ ಬಸವೇಶ್ವರ ಗಾರ್ಡನಲ್ಲಿ ನಾಲ್ಕು ಐಮ್ಯಾಕ್ಸ್ಗಳು ಕೊಟ್ಟಿದ್ದಕ್ಕೆ ಶಾಸಕರಿಗೆ ಧನ್ಯವಾದಗಳು, ಅಭಿನಂದನೆಗಳು. ಹಾಗೆ ಇನ್ನೂ ಹೆಚ್ಚಿನ ಕೆಲಸ ವೆಂಕಯ್ಯ ಇನಾಮದಾರ್ ಮನೆಯಿಂದ ಶಿವಶಕ್ತಿ ಗಾರ್ಡನ್ವರೆಗೆ ಒಂದು ಅರವತ್ತು ಲಕ್ಷ ರೂಪಾಯಿ ರಸ್ತೆ, ದೊಡ್ಡ ರಸ್ತೆಯನ್ನು ಬೇಡಿಕೆ ಎಲ್ಲ ನಾ ಸಮಸ್ತ ನಮ್ಮ ಕಾಲನಿಯ ಹಿರಿಯರು, ಆತ್ಮೀಯ ಸ್ನೇಹಿತರು ಬೇಡಿಕೆ ಇಟ್ಟಿದ್ದಕ್ಕಾಗಿ ಅದು ಕೂಡ ಮಂಜೂರು ಮಾಡ್ತೀನಿ ಅನ್ನೋ ಮಾತು ನಮ್ಮ ಶಾಸಕರು ಹೇಳಿದ್ದಾರೆ. ಅದಕ್ಕೂ ಕೂಡ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು.
ಸರ್ ಸರ್ ಹೇಳಿದ ಪ್ರಕಾರ ಎಲ್ಲ ರೋಡ್ಗಳೆಲ್ಲ ಆಗಿದಾವಲ್ಲ ಸರ್?
ಎಲ್ಲ ಆಗಿದ್ದಾವೆ.
ಎಲ್ಲ
ನಾವು ಎಲ್ಲ ಈ ಐವತ್ತೈದೇ ವಾರ್ಡ್ನಲ್ಲಿ ಯಾವುದೇ ಗಾರ್ಡನ್ಗೆ ಇವತ್ತು ಬೆಂಚ್ ಆಗಲಿ, ಐಮ್ಯಾಕ್ಸ್ ಆಗಲಿ, ರೋಡ್ಗಳಾಗಲಿ ಕೇಳಿದ ತಕ್ಷಣ ತತ್ಕ್ಷಣವಾಗಿ ಒಂದು ತಿಂಗಳ ಒಳಗಾಗಿ ಕಾಮಗಾರಿ ನೆರವೇರಿಸಿ ನಮ್ಮ ಬಯಕೆಗಳು ಈಡೇರಿಸಿದ್ದಕ್ಕಾಗಿ ಧನ್ಯವಾದಗಳು, ಅನಂತ ಅಭಿನಂದನೆಗಳು.
ಮತ್ತೊಂದು ರೋಡನ್ನು ತೋರಿಸ್ತಾ ಇದ್ರಿ ಈ ಕಡೆ.
ಅದೇ ಈಗ ವೆಂಕಯ್ಯ ಇನಾಮದಾರ್ನಿಂದ ಶಿವಶಕ್ತಿ ನಗರಕ್ಕೆ ಹೋಗುವಂಥ ದಾರಿಗೆ ಒಂದು ಏಳ್ನೂರು ಫೀಟ್ ಆಗ್ತದ. ಸುಮಾರು ಒಂದು ಹತ್ತು ಹದಿನೈದು ಕಾಲನಿಗಳಿಗೆ ಅಪ್ರೋಚ್ ಆಗಂಥ ರೋಡ್ ಅದ. ಅದಕ್ಕಾಗಿ ಒಂದು ಹದಿನಾರು ಫೀಟಿನ ಅಗಲವಾದ ದೊಡ್ಡ ರಸ್ತೆ ಬೇಕಂತ ನಾವು ಬೇಡ ಕೇಳ್ಕೊಂಡೆವು. ಅದು ಮತ್ತು ಇಂಜಿನಿಯರಿಗೆ ಹೇಳಿ ಈ ಬಜೆಟ್ ಬಂದ ತಕ್ಷಣ ಆ ರೋಡನ್ನು ನಾ ಪ್ರಾರಂಭ ಮಾಡ್ತೀನಿ ಅನ್ನೋ ಮಾತು ನಮಗೆ ಹೇಳಿದ್ದಾರೆ.
ತರ್ಟಿ ಟೂದ
ಧನ್ಯವಾದಗಳು.
ಶಾಸಕರು ಈ ರೋಡ್ ಅರ್ಧಕ್ಕೆ ಯಾಕೆ ನಿಂತಂತ ಕೇಳ್ತಾ ಇದ್ದಾರೆ, ಅದಕ್ಕೇನು ಉತ್ತರ ಕೊಟ್ರಿ ನೀವು?
ಹೇಳ, ಇಲ್ಲ ನಮ್ಮ ಧರ್ಮರಾಜ್ ಬಂದ ಆ ಫಿಫ್ಟಿ ಟೂದ ಇನ್ನೊಂದು ಸ್ವಲ್ಪ ಉಳ್ದಾವ ಕೆಲಸ
ಅರ್ಧಕ್ಕೆ ಯಾಕೆ ಅಂತಂದ್ರೆ ನಾವು ಇಲ್ಲಿವರೆಗೆ ಸಣ್ಣ ರೋಡ್ ಹೇಳಿದ್ದೆವು, ಹನ್ನೆರಡು ಫೀಟಿನ ರೋಡ್ ಹೇಳಿದ್ದೆವು. ಎಲ್ಲರೂ ಕಾಲನಿಯವರು ಸೇರಿ ಅದು ದೊಡ್ಡ ರೋಡ್ ಹದಿನೆಂಟು ಫೀಟ್ ಅಗಲೀಕರಣ ಆಗ್ಬೇಕನ್ನೋದ್ರಿಂದ ಅದು ಅರ್ಧಕ್ಕೆ ನಿಂತದು.
ಅವರಿಗೆ ಮಾತಾಡ್ತಾರೆ, ಹೇಳ್ರಿ ಮಾತಾಡಿ.
ಅದು ಹದಿನೆಂಟು ಫೀಟ್ ಆಗಿದ್ದಿಲ್ಲ, ಬರೀ ಹನ್ನೆರಡು ಫೀಟ್ ಲೆಂತ್ ಇತ್ತಂದ್ರೆ ಅದು ಇಲ್ಲಿ ತನಕ ಕಂಪ್ಲೀಟ್ ಆಗ್ತಿತ್ತು. ಎಲ್ಲರೂ ಆಸೆ ಪ್ರಕಾರ ದೊಡ್ಡ ರೋಡ್ ಅಲ್ಲಿ ಹದಿನೆಂಟು ಫೀಟ್ ಅನ್ನೋದ್ರಿಂದ ಅಲ್ಲಿಗೆ ನಿಂತದು.
ತಮ್ಮ ಹೆಸರು ಸರ್?
ರವೀಂದ್ರ ವಿಭೂತಿ.